ನಮಸ್ಕಾರ ಗೈಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತ. ಅದು ಹಣ್ಣು ಕುಯ್ತಾ ಇದ್ದೆ, ನೆನಪು ಬಂತು, ಹಂಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಇದು ತುಂಬ ಜನ ಇದನ್ನು ಎತ್ತಿ ಬಿಸಾಕ್ಬಿಡ್ತಾರೆ, ಯೂಸೇ ಮಾಡೋದಿಲ್ಲ. ಇದು ಏನು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದು ಹೇಳ್ತೀನಿ ನೋಡಿ. ಇದನ್ನು ಯಾವ ಥರ ಬಳಸಬೇಕು ಏನು ಅಂತ ಹೇಳ್ತೀನಿ. ಫಸ್ಟು ತೋರಿಸ್ತೀನಿ. ಏನಂತೀರಾ ಇದು? ವೆಯ್ಟ್, ಕಾಣಿಸ್ತಾ ಇದೆ ಅಲ್ವಾ? ಇದಲ್ಲ, ಇದು ಎಲ್ಲರೂ ತಿಂತಾರೆ. ನಾನು ಇದು ಹೇಳ್ತಾ ಇಲ್ಲ, ಇದರ ಬಗ್ಗೆ ಹೇಳ್ತಾ ಇದ್ದೀನಿ, ಈ ಸೀಡ್ಸ್ ಬಗ್ಗೆ. ಇದು ತುಂಬ ಒಳ್ಳೆಯದು, ಇದನ್ನು ಬಿಸಾಕಬೇಡಿ. ಇದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದು ತೋರಿಸ್ತೀನಿ. ಒಂದು ಸ್ಪೂನಲ್ಲಿ ತೆಗೆದು ಒಂದು ಸೈಡ್ಗೆ ಹಾಕ್ಕೊಂಬಿಡಿ ಬೀಜನೆಲ್ಲ, ಸೀಡ್ಸ್ ಈ ಥರ. ಇದು ತಿಂದ್ಕೊಳ್ಳಿ ಸೀಡ್ಸ್ ಮಾತ್ರ, ಬಟ್ ಹಸಿ ಪಪಾಯ ಸೀಡ್ಸ್ ಮಾತ್ರ ತಿನ್ನಬೇಡಿ, ಅದು ಒಳ್ಳೆಯದಲ್ಲ. ಇದು ಹಣ್ಣಾಗಿರೋ ಪಪಾಯ ಸೀಡ್ಸು ತಿನ್ನಬೇಕು, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಯಾವ ಥರ ಬಳಸಬೇಕು ಏನು ಅನ್ನೋದು ತೋರಿಸ್ತೀನಿ. ಇದು ನಾನು ಇವಾಗ ಬಿಸಿಲಲ್ಲಿ ಹಾಕಿ ಇದನ್ನು ಯೂಸ್ ಮಾಡ್ತೀನಿ. ಇದು ನಮಗೆ ಡೈಜೆಷನ್ ಸಿಸ್ಟಮ್ಗೆ ತುಂಬ ಒಳ್ಳೆಯದು. ಇದು ನಮಗೆ ಜೀರ್ಣಶಕ್ತಿ ಚೆನ್ನಾಗಾಗಬೇಕಂದ್ರೆ ಇದನ್ನು ಸೇವಿಸಬೇಕು. ಒಬೆಸಿಟಿ, ಗ್ಯಾಸ್ಟ್ರಿಕ್ಗೆ ತುಂಬ ಒಳ್ಳೆಯದು ಪಪಾಯ. ಆದರೆ ನಾವು ಹಣ್ಣಾಗಿರೋ ಪಪಾಯದ ಸೀಡ್ಸೇ ಬ್ಲ್ಯಾಕ್ ಕಲರ್ದು ತಿನ್ನಬೇಕು. ಹಸಿ ಪಪಾಯದ್ದು ಬೆಳ್ಳಗಿರುತ್ತೆ, ಆ ಸೀಡ್ಸು ತಿನ್ನಬಾರ್ದು, ಅದು ಒಳ್ಳೆಯದಲ್ಲ. ಈ ಪಪಾಯ ಬೀಜ ದಿವಸಕ್ಕೆ 4 ಅಥವಾ 5 ತಿಂದರೆ ತುಂಬ ಒಳ್ಳೆಯದು. 20% ಫೈಬರ್ ನಮಗೆ ಇದರಲ್ಲಿ ಸಿಗುತ್ತೆ. ಇದು 1 ಕೆಜಿಗೆ 800 ರೂಪಾಯಿ. ನಾವು ದಪ್ಪಕ್ಕಿದ್ದರೆ ಸಣ್ಣಕ್ಕಾಗ್ತೀವಿ ಇದನ್ನು ತಿಂದರೆ. ನಮ್ಮ
ஓகேவா?
ನಮ್ಮ ಬಾಡಿಯಲ್ಲಿರೋ ಫ್ಯಾಟ್ ಕರಗಿಸುತ್ತೆ. ಶುಗರ್ ಇರೋರಿಗೆ, ಫೈಲ್ಸ್ಗೆ, IBSಗೆ ತುಂಬ ಒಳ್ಳೆಯದು. ಪೈಲ್ಸ್ ಇರೋರಿಗೆ ಇದು ತುಂಬ ಒಳ್ಳೆಯದು. ಇದು 1 ಕೆಜಿಗೆ 800 ರೂಪಾಯಿ ತಗೊತಾರೆ. ಅದೇ ನಮ್ಮ ನ್ಯಾಚುರಲ್ಲಾಗಿ ನಮ್ಮ ಕಣ್ಮುಂದೆನೇ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ರಂಗೋಲಿ ಪೌಡ್ರು ಬೆಂಕಿ ಪೊಟ್ಟಣದಲ್ಲಿ ಹಾಕ್ಕೊಂಡು ರಂಗೋಲಿ ಎಷ್ಟು ಚೆನ್ನಾಗಿ ಬಿಡಿಸ್ಬೋದು ನೋಡಿ. ಇದು ಫುಲ್ಲು ಟೈಟ್ ಮಾಡಿದ್ರೆ ಈ ಥರ ಚಿಕ್ಕದಾಗಿ ಈ ಥರ ಬರುತ್ತೆ. ಸ್ವಲ್ಪ ಲೂಸಾಗಿ ಇರಬೇಕು. ಆ ಪುಡಿ ಬೀಳೋಷ್ಟು ಲೂಸ್ ಮಾಡಿಕೊಂಡು ಲೈಟಾಗಿ ನಾನು ಮಾಡ್ಕೊಂಡಿದ್ದೀನಿ ನೋಡಿ. ನಮಗೆ ಯಾವ ಥರ ಬೇಕು ತುಂಬ ಚೆನ್ನಾಗಿ ಬಿಡಿಸ್ಬೋದು ಕೈಗಿಂತ. ಬೆಂಕಿ ಪೊಟ್ಟಣದಲ್ಲೂ ರಂಗೋಲಿ ಬಿಡಿಸ್ಬೋದಾ ಅಂತಾರೆ. ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಅಲ್ಲಿ ಕಮ್ಮಿ ಕಮ್ಮಿ ಬೀಳ್ತಾ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಲೂಸ್ ಮಾಡಿಕೊಂಡು ಅದರ ಮೇಲೇ ಬಿಡಿ. ನಾನು ನಿಮ್ಗೆ ತೋರಿಸೋದಕ್ಕೋಸ್ಕರ ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ಒಂದು ಕೈಯಲ್ಲಿ ಬಿಡಿಸ್ತಾ ಇದ್ದೀನಿ. ಇಲ್ಲಾಂದರೆ ಇನ್ನೂ ನೀಟಾಗಿ ಬರುತ್ತೆ. ರಂಗೋಲಿ ಪೌಡ್ರು ಬೀಳ್ತಾ ಇಲ್ಲ ಅಂದಾಗ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಜಾಸ್ತಿ ಬಂತು. ನಮ್ಗೆ ಜಾಸ್ತಿ ಬೇಕು ಅಂತ ಅನಿಸಿದಾಗಲೂ ಇನ್ನು ಸ್ವಲ್ಪ ಲೂಸ್ ಮಾಡ್ಕೊಬೇಕಾಗುತ್ತೆ. ನಮ್ಗೆ ಯಾವ ಥರ ಬೇಕೋ ಆ ಥರ ಬಿಡಿಸ್ಕೊಬೋದು. ಕೈಯಲ್ಲಿ ಬಿಡಿಸೋಕ್ಕಿಂತ ಇದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಸ್ವಲ್ಪ ಬೀಳ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ಲೂಸ್ ಮಾಡ್ಕೊಬೇಕು. ಇಲ್ಲಾಂದರೆ ರಂಗೋಲಿ ಪುಡಿ ಖಾಲಿ ಆಗಿರುತ್ತೆ, ನೋಡ್ಕೊಬೇಕು.
ರಂಗೋಲಿ ಪುಡಿ ಖಾಲಿಯಾಗಿದೆ, ತುಂಬಿಸ್ಕೊಬೇಕು ಇದರಲ್ಲಿ. ತುಂಬ ಚೆನ್ನಾಗಿದೆ ಅಲ್ವಾ? ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ನಮ್ಗೆ ಯಾವ ಥರ ಬೇಕೋ ಆ ಥರ ಬಿಡಿಸ್ಬೋದು, ಚುಕ್ಕೆಗಳನ್ನ ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನಮಸ್ಕಾರ ಗೈಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ರಂಗೋಲಿ ಬಿಡಿಸ್ಬೇಕು. ಅದನ್ನು ನಾವು ಬೆಂಕಿ ಪಟ್ಟಣದಲ್ಲಿ ತುಂಬ ಚೆನ್ನಾಗಿ ಬಿಡಿಸ್ಬೋದು, ತುಂಬ ನೀಟಾಗಿ ಬರುತ್ತೆ. ಅದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈಗ ಟ್ರೆಡಿಷ್ನಲ್ ಆಗಿ ಬಿಡ್ತಾರೆ ನೋಡಿ, ಚುಕ್ಕೆ ಇಟ್ಟು. ಅದು ಯಾವ ಥರ ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ನಿಮ್ಗೆ ಜಾಸ್ತಿ ಬೇಕಂದರೆ ಅದು ನೋಡಿ ಜಾಸ್ತಿನೂ ಬೀಳುತ್ತೆ. ಇದನ್ನು ಸ್ವಲ್ಪ ಲೂಸ್ ಮಾಡ್ಕೊಳ್ಬೇಕು. ಕೈ ಗಲೀಜಿಲ್ದಿರ ನೀಟಾಗಿ ಮಾಡ್ಕೊಬೋದು. ಐದು ಚುಕ್ಕಿಯಾಗಿ ಬಿಡಿಸ್ತಾ ಇದ್ದೀನಿ. ಇದು ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ತಿಕ್ಕಾಗಿ ಬರುತ್ತೆ. ನನಗೆ ಕೈಯಲ್ಲಿ ಕ್ಯಾಮ್ರಾ ಇದೆ, ಅದಕ್ಕೆ ಸ್ವಲ್ಪ ಇದನ್ನು ಸ್ವಲ್ಪ ಮುಂದೆ ಜರುಗಿಸಿದ್ರೆ ಜಾಸ್ತಿ ಬೀಳುತ್ತೆ. ಸ್ಟವ್ ಮೇಲೆ ಬಿಡಿಸ್ತೀನಿ. ಯಾವಾಗಲೂ ಬೆಳಿಗ್ಗೆ ಎದ್ದು ಸ್ಟವ್ ಕ್ಲೀನ್ ಮಾಡಿ ನೀಟಾಗಿ ರಂಗೋಲಿ ಬಿಟ್ಟು ಆಮೇಲೆ ಅಡುಗೆ ಶುರು ಮಾಡಬೇಕು. ಅದು ಪಾಸಿಟಿವ್ ಎನರ್ಜಿ ಅಂತಾರೆ. ಎಷ್ಟು ನೀಟಾಗಿರುತ್ತೆ ಅಂದರೆ ಕೈ ಎಲ್ಲ ಪ್ರತಿಯೊಂದೂ. ಇದು ಬಂದಿಲ್ವಲ್ಲ, ಸ್ವಲ್ಪ ಲೂಸ್ ಮಾಡು.
ಬೆಂಕಿ ಪಟ್ಟಣದಲ್ಲಿ ತುಂಬಿಸಿ ಒಂದು ಸೈಡಲ್ಲಿ ಎತ್ತಿಕ್ಬಿಟ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಹಾಕ್ಕೊಬೋದು ಗೈಸ್. ದೊಡ್ಡ ಬೆಂಕಿ ಪಟ್ಟಣದಲ್ಲಿ ಹಾಕಿದ್ರೆ ಇನ್ನೂ ದೊಡ್ಡ ರಂಗೋಲಿಗಳು ಹಾಕ್ಬೋದು. ಇದರಲ್ಲೂ ಹಾಕ್ಬೋದು, ಆದರೆ ಇದರಲ್ಲಿ ತುಂಬಿಸಿ ತುಂಬಿಸಿ ಹಾಕಬೇಕಾಗತ್ತೆ. ದೊಡ್ಡ ಬೆಂಕಿ ಪಟ್ಟಣ ಆದರೆ ಇಷ್ಟು ದಪ್ಪ ಇರುತ್ತೆ. ಒಂದೇ ಸತಿ ಇಷ್ಟೊಂದು ತುಂಬಿಸ್ಬಿಟ್ಟು ದೊಡ್ಡ ದೊಡ್ಡ ರಂಗೋಲಿಗಳನ್ನ ಬಿಡಿಸ್ಬೋದು. ದೊಡ್ಡ ರಂಗೋಲಿಗಳಾದರೆ ಅದು ಬೆಸ್ಟು, ಚಿಕ್ಕ ರಂಗೋಲಿಗಳಿಗಾದರೆ ಇದು ಬೆಸ್ಟು. ಈ ಥರ ತುಂಬಿಸ್ಬಿಟ್ಟು ಇಕ್ಕೊಂಬಿಟ್ರೆ, ಇವಾಗ ನಾವು ದೊಡ್ಡ ರಂಗೋಲಿ ಬಿಡಿಸ್ಬಿಟ್ಟು ಅದರಲ್ಲಿ ರಂಗೋಲಿ ಪುಡಿ ಮಿಕ್ಕಿದ್ರೆ ಮತ್ತೆ ಹಂಗೆ ಎತ್ತಿಕ್ಬಿಟ್ಟು ಮತ್ತೆ ನೆಕ್ಸ್ಟ್ ಅದನ್ನೇ ಯೂಸ್ ಮಾಡ್ಕೊಬೋದು. ನಮ್ಮ ಕೈ ಏನು ಗಲೀಜಾಗಲ್ಲ, ನೀಟಾಗಿರುತ್ತೆ..